ಮಳೆ ಸೃಷ್ಟಿಸಿರುವ ಅವಾಂತರ ಒಂದೊಂದಲ್ಲ, ಒಂದ್ ಕಡೆ ಗುಡ್ಡ ಕುಸಿತದೆ, ಮಣ್ಣು ಬಿದ್ದಿದೆ, ರಸ್ತೆ ಸಂಚಾರಕ್ಕೆ ಈಗಾಗಲೇ ತೊಂದರೆ ಆಗ್ತಾ ಇದೆ, ಸಾಕಷ್ಟು ಜನ ಪ್ರಾಣವನ್ನು ಕೂಡ ಕಳ್ಕೊಂಡಿದ್ದಾರೆ. ಒಂದು ಗ್ಯಾಸ್ ಟ್ಯಾಂಕರ್ ಕೂಡ ನೀರಿನಲ್ಲಿ ಸಿಕ್ಕಾಕೊಂಡಿತ್ತು ಈ ಮಳೆಯಿಂದಾಗಿ. ಬಟ್ ಈಗ ಆ ಗ್ಯಾಸ್ ಟ್ಯಾಂಕರ್ನ ಹೊರಗಡೆ ತೆಗೆದಿದ್ದಾರೆ. ನದಿಗೆ ಬಿದ್ದಿದ್ದಂತಹ ಒಂದು ಗ್ಯಾಸ್ ಟ್ಯಾಂಕರ್ ಬರೋಬ್ಬರಿ 1800 ಕೆಜಿ LPG gas ತುಂಬಿದಂತಹ ಟ್ಯಾಂಕರ್ ಇದು. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಅನಾಹುತ ಸಂಭವಿಸುವಂತಹ ಸಾಧ್ಯತೆಗಳಿತ್ತು. ಸಂಪೂರ್ಣ LPG gas ನದಿಗೆ ಬಿಟ್ಬಿಟ್ಟಿದ್ದಾರೆ ಈಗ ರಕ್ಷಣಾ ಸಿಬ್ಬಂದಿ. 12 ಗ್ರಾಮಗಳಿಗೆ ಆತಂಕವನ್ನ ತಂದೊಟ್ಟಿತ್ತು ಈ ಗ್ಯಾಸ್ ಟ್ಯಾಂಕರ್. ಸೊ ಮುಂಜಾಗ್ರತೆಯಿಂದಾಗಿ ಈ ಒಂದು ಕ್ರಮವನ್ನ ಈಗ ಅಲ್ಲಿ ಕೈಗೊಂಡಿದ್ದಾರೆ. ಸ್ಥಳದಿಂದ ನಮ್ಮ ಪ್ರತಿನಿಧಿ ಸೂರಜ್ ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ಬನ್ನಿ ನೋಡೋಣ.
ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಶಿರೂರು ರಾಷ್ಟ್ರೀಯ ಹೆದ್ದಾರಿ ಬಳಿ ಗುಡ್ಡ ಕುಸಿತವಾಗಿ ಎಷ್ಟು ಜನ ಮೃತಪಟ್ಟಿದ್ದಾರೆ ಎಂಬ ಆತಂಕ ಒಂದು ಕಡೆ ಆಗಿದ್ದರೆ, ಇನ್ನೊಂದು ಕಡೆಗೆ ಗ್ಯಾಸ್ ಟ್ಯಾಂಕರ್ ಒಂದು ಗಂಗಾವಳಿ ನದಿಗೆ ಬಿದ್ದು ಆ ಟ್ಯಾಂಕರ್ ಸುಮಾರು ಒಂದು 6 ಕಿಲೋಮೀಟರ್ ತೆಲೆಗೆ ಬಂದು ಸಗಡಗೆರೆ ಗ್ರಾಮದಲ್ಲಿ ಸಿಲುಕಿತ್ತು. ಆ ಗ್ರಾಮದಲ್ಲಿ ಒಂದು ದೊಡ್ಡ ಆತಂಕವೇ ಸೃಷ್ಟಿಯಾಗಿತ್ತು. ಆ ಆತಂಕ ಈಗ ದೂರ ಆಗಿದೆ ಅಂತ ಹೇಳ್ಬೋದಾಗಿದೆ. ನೀವು ದೃಶ್ಯದಲ್ಲಿ ನೋಡಬಹುದು, ಟ್ಯಾಂಕರ್ನ ಯಶಸ್ವಿಯಾಗಿ ಹೊರಗಡೆ ತೆಗೆಯಲಾಗಿದೆ. ಸಂಪೂರ್ಣವಾಗಿ ಟ್ಯಾಂಕರ್ ಫುಲ್ ಆಗಿತ್ತು. ಅದನ್ನ ನಿನ್ನೆಯಿಂದ ಸತತ ಒಂದು 24 ಗಂಟೆಗಿಂತಲೂ ಹೆಚ್ಚಿಗೆ ಗಂಟೆಗಳ ಕಾರ್ಯಾಚರಣೆಯಿಂದ ಅದನ್ನು ಗ್ಯಾಸನ್ನು ಹಂತ ಹಂತವಾಗಿ ರಿಲೀಸ್ ಮಾಡಲಾಗಿದೆ. ಗ್ಯಾಸನ್ನು ಹಂತ ಹಂತವಾಗಿ ರಿಲೀಸ್ ಮಾಡಿಬಿಟ್ಟು ಪೂರ್ತಿಯಾಗಿ ಖಾಲಿ ಟ್ಯಾಂಕರನ್ನು ಹೊರತೆಗೆಯಲಾಗಿದೆ. ದೃಶ್ಯದ ನೋಡಬಹುದು ಯಾವ ರೀತಿಯಾದಂಥ ಪರಿಸ್ಥಿತಿ ಇದೆ ಅಂತ. ಯಾಕಂದ್ರೆ ಅಬ್ಬರದ ಮಳೆ ಬೀಳ್ತಾ ಇದೆ. ಅಷ್ಟೇ ಅಲ್ಲದೆ ಇದು ಕೃಷಿ ಭೂಮಿ. ಕೃಷಿ ಭೂಮಿಯಲ್ಲಿ ಇಂಥ ದೊಡ್ಡ ದೊಡ್ಡ ಕ್ರೇನ್ಗಳ ಮೂಲಕ ಅಂತ ಬೃಹತ್ತಾದ ಟ್ಯಾಂಕರ್ ಅನ್ನು ಹೊರತೆಗೆಯುವಂಥ ಕೆಲಸವನ್ನು ಮಾಡಲಾಗಿದೆ. ನಿಜವಾಗ್ಲೂ ಯಾಕಂದ್ರೆ ಇದು ಟ್ಯಾಂಕರ್ನ ಆತಂಕ ಬಹಳ ದೊಡ್ಡ ಮಟ್ಟಿಗೆ ಇತ್ತು. ಈ ಆತಂಕದ ಹಿನ್ನೆಲೆಯಲ್ಲಿ ಸುಮಾರು ಇದು ಸಗಡಗೆರೆ ಮತ್ತೆ ಮಂಜುಗುಣಿ ಸೇರಿದಂತೆ ಸುಮಾರು ಒಂದು 10 ಗ್ರಾಮಗಳಿಗೆ ಈ ಟ್ಯಾಂಕರ್ನಿಂದ ಭೀತಿ ಇದೆ ಅಂತ ಹೇಳಿಬಿಟ್ಟು ಇಲ್ಲಿರುವಂಥ ಗ್ರಾಮಸ್ಥರಿಗೆ ಬೇರೆ ಕಡೆಗೆ ಶಿಫ್ಟ್ ಮಾಡುವಂಥ ಕೆಲಸವನ್ನು ಮಾಡಲಾಗಿತ್ತು. ಆದರೆ ಇದನ್ನು ಯಶಸ್ವಿ ಮಾಡುವುದಕ್ಕೆ ಇದೆಲ್ಲವೂ ತಂಡ ಒಂದು ಬಹಳ ನಿರಂತರ ಪ್ರಯತ್ನ ಮಾಡಿದೆ ಅಂತ ಹೇಳ್ಬೋದಾಗಿದೆ. ನೀವು ದೃಶ್ಯದಲ್ಲಿ ನೋಡಬಹುದು, ಇವರೆಲ್ಲರೂ ಸಹಿತ ಒಂದು ಕಡೆಗೆ ಫೈರ್ ಡಿಪಾರ್ಟ್ಮೆಂಟ್, SDRF, NDRF, ಪೊಲೀಸರು, ಅಷ್ಟೇ ಅಲ್ಲದೆ ಗ್ರಾಮಸ್ಥರು ಸಹಿತ ಬಹಳಷ್ಟು ಕೆಲಸವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಕ್ರೇನ್ ಮಾಲೀಕರು ಸೇರಿದಂತೆ ಇಲ್ಲಿರುವಂಥ ಪ್ರಮುಖರು, ಅಂದ್ರೆ ಇಲ್ಲಿ ಸ್ಥಳೀಯರು ಬಹಳಷ್ಟು ಹೆಲ್ಪ್ ಮಾಡಿದ್ದಾರೆ ಅಂತಲೂ ಸಹಿತ ಪೊಲೀಸರು ಹೇಳ್ತಾ ಇದ್ರು. ಅದರಲ್ಲಿ ಪ್ರಮುಖವಾಗಿ ಇದರಲ್ಲಿ ಏನಂದ್ರೆ ಗೋಕರ್ಣ PS ಆಗಿರುವಂಥ ಖಾದರ್ ಅವರ ನೇತೃತ್ವದಲ್ಲಿ ಪೊಲೀಸರ ತಂಡ ಬಹಳಷ್ಟು ಯಶಸ್ವಿಯಾಗಿ ಕೆಲಸ ನಿರ್ವಹಿಸಿ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಈ ಗ್ರಾಮದಲ್ಲಿರುವಂಥ ಜನರನ್ನ ಬೇರೆ ಕಡೆ ಶಿಫ್ಟ್ ಮಾಡಿಸ್ಬೇಕಿತ್ತು. ಅವ್ರನ್ನೆಲ್ಲರನ್ನೂ ಮನವೊಲಿಸಿ ಬೇರೆ ಕಡೆ ಶಿಫ್ಟ್ ಮಾಡಿಸ್ಬಿಟ್ಟು ಕೇವಲ 4 ಜನ ಹಿರಿಯರಷ್ಟೇ ಇದ್ರು ಅಂತಾನು ಹೇಳ್ತಾ ಇದ್ರು. ಅಷ್ಟೇ ಅಲ್ಲದೆ ಸುಮಾರು ಒಂದು 4 ದಿನಗಳಿಂದ ಈ ಗ್ರಾಮದಲ್ಲಿ ಅಡುಗೆನೂ ಮಾಡಕ್ ಕೊಟ್ಟಿರ್ಲಿಲ್ಲ. ಅಷ್ಟೇ ಅಲ್ಲದೆ ಕರೆಂಟ್ನ ಸಮಸ್ಯೆಯೂ ಸಹಿತ ಇತ್ತು. ಜಿಲ್ಲಾಡಳಿತದ ಮತ್ತು ಅಧಿಕಾರಿಗಳು ಮತ್ತು ಸ್ಥಳೀಯರ ಎಲ್ಲ ಸಹಕಾರದಿಂದ ದೊಡ್ಡ ಆತಂಕ ಒಂದು ದೂರ ಆಗಿದೆ ಅಂತ ಹೇಳ್ಬೋದಾಗಿದೆ. ಕ್ಯಾಮರಾಮನ್ ಮಂಜುನಾಥ್ ಜೊತೆ ಸೂರಜ್ ಉತ್ತುರೆ, TV9 Karwar.
ಇನ್ನು ಈ ಅಂಕೋಲಾ ಮತ್ತು ಕುಮಟಾ ಭಾಗದಲ್ಲಿ ಇನ್ನೂ ಕೂಡ ಮಳೆ ಜೋರಾಗ್ತಾ ಇರೋದ್ರಿಂದ ಗುಡ್ಡಗಳು ಕುಸಿತಾನೆ ಇವೆ. ಇದರಿಂದಾಗಿ ಆಗ್ತಾ ಇರುವಂತಹ ತೊಂದರೆಗಳು ಒಂದೆರಡಲ್ಲ. ಸೊ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹೇಳತೀರದ ಸಂಕಷ್ಟ ಮಳೆ ತಂದೊಡ್ಡಿದೆ. ಅಂಕೋಲಾ ಮತ್ತು ಕುಮಟಾದಲ್ಲಿ ಗುಡ್ಡ ಕುಸಿತ ಮುಂದುವರಿತಾ ಇದೆ.
ಕುಮಟಾ ತೋರ್ಕೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗುಡ್ಡ ಕುಸಿತವಾಗಿರುವಂಥದ್ದು. ಈಗ ಮಸಕಲಿ ಗ್ರಾಮದಲ್ಲಿ ಗುಡ್ಡ ಕುಸಿತದಿಂದಾಗಿ ಸಂಕಷ್ಟ ಎದುರಾಗಿದೆ. ಘಟನಾ ಸ್ಥಳದಿಂದ ಈಗಾಗಲೇ TV9 ground report ಅನ್ನ ಕೂಡ ಮಾಡ್ತಾ ಇದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈ ಮಳೆಯ ಅವಾಂತರ ಒಂದೆರಡಲ್ಲ. ಒಂದ್ ಕಡೆ ಈಗಾಗಲೇ ಶಿರೂರಿನಲ್ಲಿ ಹೆದ್ದಾರಿಯಲ್ಲೇ ಕುಸಿದಿರುವಂತಹ ಒಂದು ಗುಡ್ಡ 5 ದಿನಗಳಿಂದ ಕಾರ್ಯಾಚರಣೆ ಮಾಡ್ತಾನೆ ಇದ್ದಾರೆ. ಇನ್ನೂ ಕೂಡ ಕಾರ್ಯಾಚರಣೆ ನಡೀತಾನೆ ಇದೆ. ಯಾಕಂತ ಹೇಳಿದ್ರೆ ಅಲ್ಲಿ ಮಳೆ ಜಾಸ್ತಿ ಇರೋದ್ರಿಂದಾಗಿ ಕಾರ್ಯಾಚರಣೆಗೂ ಕೂಡ ತೊಂದರೆ ಆಗ್ತಾ ಇದೆ. ಇನ್ನ ಇಲ್ಲಿ ಮತ್ತೆ ಅಂಕೋಲಾ ಮತ್ತು ಕುಮಟಾದಲ್ಲಿ ತೋರ್ಕೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕುಸಿದಿರುವಂತಹ ಗುಡ್ಡ, ಈ ಬಗ್ಗೆ ನಮ್ಮ ಪ್ರತಿನಿಧಿ ಅಣ್ಣಪ್ಪ ಬಾರ್ಕಿ ಸ್ಥಳದಿಂದ ಒಂದು ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ನೋಡೋಣ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಳೆಯ ಆರ್ಭಟ ಹೆಚ್ಚಾಗ್ತಾ ಇದೆ. ಇದರ ಬೆನ್ನಲ್ಲೇ ಗುಡ್ಡಗಳು ಪದೇ ಪದೇ ಕುಸಿತ ಆಗ್ತಾ ಇರುವಂಥದ್ದು. ಸಿರೂರು ಬಳಿ ಮತ್ತು ಬರ್ಗಿ ಬಳಿ ಗುಡ್ಡ ಕುಸಿತ ಆದ ಬೆನ್ನಲ್ಲೇ ಕುಮಟಾ ತಾಲೂಕಿನ ತೊರ್ಕೆ ಗ್ರಾಮ ಪಂಚಾಯಿತಿಯ ಮಸಾಕಲ್ ಗ್ರಾಮದಲ್ಲಿ ಗುಡ್ಡ ಕುಸಿಯುವಂಥ ಆತಂಕದಲ್ಲಿ ಈ ಭಾಗದ ಜನರು ಇರುವಂಥದ್ದು. TV9 ground ರಿಪೋರ್ಟನ್ನು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೇನೆ. ನಾನೀಗ ಆ ಮಸಾಕಲ್ ಗ್ರಾಮದ ತುತ್ತ ತುದಿಯ ಗುಡ್ಡದ ಮೇಲ್ಗಡೆ ಇರುವಂಥದ್ದು. ಈಗ ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ, ಸುಮಾರು 100 ಫೀಟ್ ಎತ್ತರದಷ್ಟು ಗುಡ್ಡದ ಮೇಲೆ ನಾನಿದ್ದೇನೆ. ಇದರ ಕೆಳಗಡೆ 4 ಮನೆಗಳು, 4 ಕುಟುಂಬಗಳು ವಾಸವಾಗಿದ್ದಾವೆ. ಅವರೆಲ್ಲರೂ ಕೂಡ ಈಗ ಮನೆಯನ್ನ ತೊರೆದು ಬಾಡಿಗೆ ಮನೆಯತ್ತ ಹೋಗ್ತಾ ಇರುವಂಥದ್ದು. ನಾನೀಗ ಮತ್ತೊಂದೆಡೆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಹೋಗ್ತಾ ಇದ್ದೇನೆ. ನೀವು ನೋಡ್ತಾ ಇರ್ಬೋದು ಎಷ್ಟಿನ ಅಪಾಯಕ್ಕೆ ಗುಡ್ಡ ಕುಸಿತಾ ಇದೆ ಅಂತಂದ್ರೆ, ಈಗ 4-5 ಮರಗಳು ಮನೆಯ ಮೇಲೆ ಬಿದ್ದಿರುವಂಥದ್ದು, ಇದರ ಕೆಳಗಡೆ ಮನೆ ಇರುವಂಥದ್ದು. ಇದು ಇನ್ನೂ ಇದೇ ರೀತಿ ಮಳೆ ಮುಂದುವರೆದ್ರೆ ಈ ಗುಡ್ಡ ಕುಸಿದು ಕೊಚ್ಚಿಕೊಂಡು ಇಲ್ಲಿರುವಂಥ 4 ಮನೆಗಳು ಅಘನಾಶಿನಿ ನದಿಗೆ ಸೇರುವುದಂತೂ ಖಚಿತ. ನಾನು ಈ ಕಡೆ ಮತ್ತೊಂದೆಡೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ನೀವಿಲ್ಲಿ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ, ಇದೇನು ಗುಡ್ಡ ಇದೆ, ಈ ಗುಡ್ಡದ ಕೆಳಗಡೆನೆ ಮನೆಗಳು ಇರುವುದು. ಇಲ್ಲಿ ಬಿರುಕು ಬಿಟ್ಟಿದೆ ಇದೆ ಈ ಗುಡ್ಡ. ಇದೇ ರೀತಿ ಮಳೆ ಮುಂದುವರೆದ್ರೆ ಇವತ್ತು ಅಥವಾ ನಾಡಿದ್ದೋ ನಾಳಿದ್ದೋ ಈ ಗುಡ್ಡ ಕುಸಿಯುತ್ತೆ ಅನ್ನುವಂಥ ಆತಂಕ ಇದೆ. ಹೀಗಾಗಿಯೇ ಈ ಭಾಗದ ಜನರು ಇಲ್ಲಿರುವಂಥ ಮನೆಯನ್ನ ಖಾಲಿ ಮಾಡಿಕೊಂಡು ಬಾಡಿಗೆ ಮನೆಯತ್ತ ಹೋಗ್ತಾ ಇದ್ದಾರೆ. ಆದರೆ ಇಲ್ಲಿರುವಂಥ ಜನಪ್ರತಿನಿಧಿಗಳು, ಅಧಿಕಾರಿಗಳು ನಿದ್ದೆಗಣ್ಣಿನಿಂದ ಎದ್ದೇಳುವಂಥ ಲಕ್ಷಣ ಕಾಣ್ತಾ ಇಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರು ಮಂಕಾಳ ವೈದ್ಯ ಅವರೇ, ನೀವು ನೋಡಲೇಬೇಕು. ನಿಮಗೆ ಓಟ್ ಹಾಕಿ ಆರಿಸಿದಂಥ ಜನರು ಬೀದಿಗೆ ಬಂದು ನಿಂತಿದ್ದಾರೆ. ಅವರ ಬದುಕು ದುಸ್ತರವಾಗಿದೆ. ಇವರಿಗೆಲ್ಲರಿಗೂ ಶಾಶ್ವತವಾದ ಸೂರನ್ನ ಕಲ್ಪಿಸುವಂಥ ಅನಿವಾರ್ಯತೆ ಇದೆ. ಈ ವರದಿ ನೋಡಿ ಆದರೂ ನೀವು ಎಚ್ಚೆತ್ತುಕೊಂಡು ಇವರಿಗೆ ಶಾಶ್ವತ ಸೂರಿನ ವ್ಯವಸ್ಥೆ ಮಾಡುವಂಥ ಅನಿವಾರ್ಯತೆ ಇದೆ. ಅಪಾಯ ಆಗುವ ಮುನ್ನವೇ ಎಚ್ಚೆತ್ತುಕೊಂಡು ಇವರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಪಕ್ಕೀರ್ಗೌಡ ಜೊತೆ ಅಣ್ಣಪ್ಪ ಬಾರ್ಕಿ, TV9, Uttara Kannada.